ಅದೆಲ್ಲ ನಮಗೆ ಪತ್ತೆ ಆಗುವುದಿಲ್ಲ ಏನ್ ಮಾಡೋಣ ಆ ದಿವಸ ನನ್ನ ಮಿತ್ರನಿಗೆ ಅವಹೇಳನೆ ಮಾಡುದೆ ಯಾವುದಕ್ಕೂ ಸಿಗದೆ ಹೋದೆ
ಹಾ. ಹಾ? ಹಾ?
ಇವತ್ತು ಸಿಕ್ಕದ ಬೇಡ ಬೇಡ
ಇವತ್ತು ಸಿಕ್ಕಿದೆಯಲ್ಲ ಪಾಪಿ ಮಗನೇ
ನೀವು ಸತ್ತೇ ಹೋಗ್ಲು
ನಿನಗೆ ಅಷ್ಟೆಲ್ಲ ರಕ್ತ ಕೊಡ್ತಾರವಾ
ಒಂ- ಒಂದೇ ತೆಗ್ದೇನ ನೀ ಎಲ್ಲೇ ಭಯೋತ್ಪಾದಕರು ಸಂತಾನದವನು ಮಾರಾಯ.
ಏನಾಯ್ತು ಅದು ಬಿಡ್ತೇನೆ ಅವನು ಯಾಕೆ
ಅಲ್ಲಿ ಅಲ್ಲಿ ಹೋದ್ರೆ ನಾ ಎಷ್ಟು ಆಸೆ ಇಟ್ಕೊಂಡಿದ್ದೆ ಅವ ಬಹಳ ಮಾತಾಡ್ತಾನೆ ಅವ ಆವತ್ತು ಅವನ ಜಾಗದಲ್ಲಿ ನೋಡ್ಬೇಕಿತ್ತು ನಮ್ಮ ಜಾಗದಲ್ಲಿ ಎರಡೂ ಕೈ ಕಟ್ಟಿಕೊಂಡು ನನ್ನ ಮಾತಾಡು ಚಟ ಪೂರ್ಣ ತೀರ್ಸ್ಕೊಳ್ಬೇಕು ಅಂತಿತ್ತು ಹಾಳು ಮಾಡ್ತಾ ಇದೆಯಲ್ಲ
ಯಾವುದು? ಹ ಹ. ನಿಮ್ಮಿಬ್ಬರ ಮಾತು ಇವತ್ತಿಗೆ ಮುಗಿಯುವುದೆಲ್ಲ ಕಾಣ್ತು ಹಾಗಾಗಿ ಒಂದು ಮುಗಿಸಿತು
ಗೊತ್ತಲ್ಲ ಈ ವರ್ಷ ಪೂರ್ಣ ನಡೆಸ್ತಿದ್ದೆ ನಾನು ಸೇರು ಸತ್ತು ಹೋದವ ಹೋಗ್ಲಿ
ಹಾ. ರಾಜ್ಯ ಸಿಕ್ಕಿತ್ತಲ್ಲ
ಹೌದು
ಈ ರಾಜ್ಯ ನಮ್ಮದ್ದು ಎಂತ ಮಾಡೋದು ಈಗ ನಾನು
ಹಾ. ಏರ ಪೀಠವನ್ನ ನಿನಗೆ ಅನುಮಾನವಾ
ನೋಡು ಏರುದಿದ್ದರೆ ಏನು ಅಲ್ಲ ಆಸಕ್ತಿ ಬೇಕಲ್ಲ
ನಾನು ನಾನು ಅಲ್ಲ ಅದೇ ನಾನು ವಿಶಾಲ ಹೃದಯ ನಾನು ಯೋಚನೆ ಮಾಡ್ತಾ ಇದ್ದೇನೆ ಒಬ್ಬರೇ ಅನುಭವಿಸುವುದಲ್ಲ ಹೊರ್ಕೊಂಡು ಹೊರ್ಕೊಂಡು ಅನುಭವಿಸುವ ಅಂತ ಹೊರ್ಕೊಂಡು ಹೊರ್ಕೊಂಡು ಅನುಭವಿಸುವುದು
ಹ. ಏನು ಮತ್ತೆ ಆ?
ಸರಿಯಾಗಿ ಹೇಳ
ಯಾವ ರೀತಿ
ಅಂದ್ರೆ ಈ ನಾಡನ್ನ ಮೂರು ಪಾಲು ಮಾಡುವಂತ ಯೋಚನೆ ಮಾಡಿದ್ದೇನೆ ಆ?
ಹೌದಾಗ್ಲೇಬೇಕು
ಎಂತದ್ದು ಸ್ವಲ್ಪ ಸುಮ್ಮನೆ ಇರ್ತೀಯ ಯಾಕ
ಯಾಕ
ಹ್ಮ್.
ನಾವು ಮಿತ್ರರು ನಮ್ಮಲ್ಲಿ ಭೇದ ಭಾವ ಉಂಟ ನಿನ್ನದ್ದು ಬೇರೆ ನನ್ನದ್ದು ಬೇರೆ ಅಂತ ನೀ ಅರಸನಾದ್ರೆ ಮತ್ತೆ ರಾಜ್ಯ ನಮ್ಮದ್ದೇ ಆ?
ಹಾ. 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 ಅಣ್ಣ ನನಗೆ ನಿನ್ನ ಮೇಲೆ ಪೂರ್ಣ ಭರವಸೆ ಉಂಟು ನೀನು ನಿರ್ಲಿಪ್ತ ನಿರಂಜನ ನಿನಗೆ ಯಾವುದು ಬೇಕು ಅಂತಿಲ್ಲ ಯಾವುದು ಬೇಡ ಅಂತಿಲ್ಲ ಇದ್ರೂ ಹ್ಞೂ ಇಲ್ದಿದ್ರು ಹ್ಞೂ ಆದ್ರೆ ಅವ ಹಾಗ ಅಲ್ವೋ ಮಾರಾಯ ಅವ ಬಂಡಾಯಗಾರ ಇವತ್ ನಾ ಎಂಥದ್ದೂ ಕೊಡ್ಲಿಲ್ಲ ಅಂತ ಆದ್ರೆ ಇರು ದೊಡ್ಡ ದೊಡ್ಡ ತಲೆ ಎಲ್ಲ ಸೇರಿಸ್ಕೊಂಡು ಒಂದು ಮೂಲೆಗೆ ಹೋಗಿ ಕೂತ್ಕೊಂಡು ಕೊಡ್ತೀಯ ಬಿಡ್ತೀಯ ಕೊಡ್ತೀಯ ಬಿಡ್ತೀಯ ಕೇಳಿದ್ರು ಕೇಳಲ್ಲ
ಆ. ಆಯ್ತ್. ಮತ್ತೆ? ಜಾಗೃತಿ ಮಾಡು
ಅದೇ ವಿಶ್ವಾಸದ ಮೇಲೆ ಸರಿ ಪಾಲ್ ಮಾಡು
ಅದಕ್ಕಿಂತ ಈಗಲೇ ಪಾಲ್ ಮಾಡ್ತೇನೆ ಆದ್ರೂ ಒಂದು
ಹಾ.
ಏನು?
ಯಜಮಾನಿಗೆ ಬಿಡುವ ಪ್ರಶ್ನೆ ಇಲ್ಲ ಪೂರ್ವ ಉತ್ತರ ದಕ್ಷಿಣ ಮೂರು ಭಾಗ ಮಾಡ್ತೇನೆ ಪೂರ್ವಕ್ಕೆ ನಾನು ದೇವೇಂದ್ರನ ಹಾಗೆ ಕುಳಿತುಕೊಳ್ತೇನೆ ಉತ್ತರಕ್ಕೆ ನೀನು ಕುಬೇರನ ಹಾಗೆ ಹೊಟ್ಟೆ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಡು ಏನ ಬರೀ ಬಾ ಬ- ಬರೀ ರಗಾಡೋದು ಮಾತ್ರ ಮಾಡಬೇಡ
ಅದು ನೀನೇ ಇಟ್ಕೋ ಸ್ವಲ್ಪ ಹೆಚ್ಚಿಗೆ ಹಾ. ಸರಿ. ಉಂಟು ಹೊಟ್ಟೆ ಕಡಿಮೆ ಮಾಡ್ತೇನೆ ಭಂಡಾರ ದೊಡ್ಡದು ಮಾಡ್ತೇನೆ ಹಾ.
ನಾನಿಲ್ಲ ಆದೀತು ಹ
ಕೇಳುವುದೇ ಬೇಡ ದಕ್ಷಿಣಕ್ಕೆ ನೀನು ಯಮನೋಪಾದಿಯಲ್ಲಿ
ಸರಿ ಉಂಟು
ಅಂದ್ರೆ ಕಾರ್ಯ ನೋಡಿ ಹೆಸರಿಟ್ಟದ್ದು ಓಹೋ.
ಹೌದು ಆದ್ರೆ ಒಂದು ಕಿವಿ ಮಾತೋಣ ನಾಳೆಯಿಂದ ಕೋಣದ ಮೇಲೆ ಒಂದು ತಿರುಗಾಟ ಮಾಡಬೇಡ
ಏನ? ಅದೇ ಯಜಮಾನ ಅದು ನೀನು ವ್ಯವಸ್ಥೆ ಮಾಡ್ರೆ ಆಗ್ತದೆ
ಅಯ್ಯೋ ಇಲ್ಲಿ ಕಂಬಳ ಬಿಟ್ಟ ಮೇಲೆ ಕೆಲವು ಕೋಣ ಇರ್ತದೆ ನಿನಗೆ ಕೊಡುವ ಬಿಡಿ, ನಾವೀರುವರು ಮೂರು ದೇಹ ಒಂದು ಜೀವದಂತೆ ಇಲ್ಲಿಯವರೆಗೆ ಇದ್ದವರು ಇನ್ನು ಮುಂದೆ ನಮ್ಮ ಕೊನೆಯ ಉಸಿರುವಲ್ಲಿಯವರೆಗೂ ಹೀಗೆ ಇರಬೇಕು ಎನ್ನುವುದು ನನ್ನ ಆಶಯ ನಿಮ್ಮ ಒಪ್ಪಿಗೆ ಉಂಟು ಅಂತ ಆದ್ರೆ ಕೈ ಮೇಲೆ.
ನೋಡಿ ಯಾವ ದೊಡ್ಡಿದಂತ ಹ ಸರಿ.
ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ ಸ್ನೇಹಲತೆಯ ಮೂರು ಕವಲು ದ್ರೋಹವಿರದ ಶುದ್ಧ ಒಲವು ಸ್ನೇಹ ಭಾವ ಮೂಡಿ ಮಿನು ಸ್ನೇಹದಂಬರ ಬೆಳಗಿ ತೇಗದಂಬರ ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ.